Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET General Paper Unit 1, KSET General Paper Unit 1 Teaching Aptitude start ಮಾಡಿದ್ವಿ ಅಲ್ವಾ? ಟೀಚಿಂಗ್ ಆಪ್ಟಿಟ್ಯೂಡನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಟೀಚಿಂಗ್ ಆಪ್ಟಿಟ್ಯೂಡದ ಮೇಲೆ ಇದು ಐದನೇ ವಿಡಿಯೋ ಆಗಿರುತ್ತೆ ಅಲ್ವಾ? ಸೊ ಯೂನಿಟ್ 4 ಕಮ್ಯುನಿಕೇಷನನ್ನು ಕಂಪ್ಲೀಟ್ ಮಾಡಿದ್ವಿ ಲಾಸ್ಟ್ ಕ್ಲಾಸಲ್ಲಿ ಅಲ್ವಾ? ಯೂನಿಟ್ 4 ಕಮ್ಯುನಿಕೇಷನ್ ಪೇಪರನ್ನು ಸ್ಟಾರ್ಟ್ ಮಾಡಿ ಏನು ಕಂಪ್ಲೀಟ್ ಮಾಡಿದ್ವಿ. ಅದರಲ್ಲಿ 13 ಕ್ಲಾಸಸ್ಗಳಿದೆ. ಸೊ ಸೀರೀಸ್ ಒಂದಿಂದ ಕಮ್ಯುನಿಕೇಷನ್ ಪೇಪರನ್ನು ನೋಡ್ತಾ ಬರ್ರಿ. ಆ ಕಮ್ಯುನಿಕೇಷನ್ ಪೇಪರದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಓಕೆ, ನನ್ನ ಕ್ಲಾಸಸ್ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆಯೋ, so do subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕೆಸೆಟ್ ಅಥವಾ ನೆಟ್ಟಿಗೆ ಇರ್ತಕ್ಕಂಥ ಇವನ್ ಇಂಗ್ಲೀಷ್ ಗ್ರಾಮರದ ಮೇಲೆ ಮಾಡ್ತಕ್ಕಂಥ ಪ್ರತಿಯೊಂದು ವೀಡಿಯೋ ಸಹ ಬಂದು ನಿಮಗೆ ರೀಚ್ ಆಗ್ತಾ ಹೋಗುತ್ತೆ. Okay, let's begin the class. ಕಲಿಕೆಯ ಸಿದ್ಧಾಂತಗಳು ಅಲ್ವಾ? ಕಲಿಕೆಯ ಸಿದ್ಧಾಂತದ ಬಗ್ಗೆ ಕೆಲವೊಂದಷ್ಟು ಮನೋವಿಜ್ಞಾನಿಗಳು ತಮ್ಮದೇ ಆಗಿರ್ತಕ್ಕಂತಹ ವೇದಲ್ಲಿ ಒಂದಷ್ಟು ಸಿದ್ಧಾಂತಗಳನ್ನು ಮಂಡಿಸ್ತಾ ಹೋಗಿದ್ದಾರೆ ಅಲ್ವಾ? ಈ ವಿದ್ಯಾರ್ಥಿಗಳು ವಿಷಯವನ್ನು ಯಾವ ರೀತಿ ಕಲಿತಾ ಇದ್ದಾರೆ, ಯಾವ ರೀತಿ ಅದನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಆ ವಿಷಯ ಜ್ಞಾನವನ್ನು ಯಾವ ರೀತಿ ಸಂಪಾದನೆ ಮಾಡಿದ್ದಾರೆ ಎಂಬುದನ್ನು ಆ ಭಿನ್ನ ಭಿನ್ನ ವ್ಯಕ್ತಿಗಳು ಅಲ್ವಾ, ಬೇರೆ ಬೇರೆ ಮನೋವಿಜ್ಞಾನಿಗಳು ತಮ್ಮದೇ ಆಗಿರ್ತಕ್ಕಂತಹ ವೇಯಲ್ಲಿ ಏನು ಮಾಡಿದ್ದಾರೆ, ಸಿದ್ಧಾಂತಗಳನ್ನು ಮಂಡಿಸ್ತಾ ಹೋಗಿದ್ದಾರೆ ಅಲ್ವಾ? ಅದಕ್ಕೂ ಮುಂಚೆ ನಾವು ಕಲಿಕೆ ಅಂದರೆ ಏನಂತ ತಿಳಿತಾ ಹೋಗೋಣ. ಕಲಿಕೆ ಅನ್ನೋದು ಹೊಸ ವಿಷಯ ಜ್ಞಾನವನ್ನು ನೋಡಿ, ಹೊಸ ವಿಷಯ ಜ್ಞಾನವನ್ನು ತಿಳಿದುಕೊಳ್ಳುವುದಕ್ಕೆ ನಾವು ಕಲಿಕೆ ಅಂತ ಕರಿತೀವಿ. ಇವತ್ತು ಯಾವುದಾದ್ರೂ ಒಂದು ಹೊಸ ವಿಚಾರವನ್ನು ತಿಳ್ಕೊಂಡಿದ್ದೀವಿ ಅಂದರೆ ಅಲ್ಲಿ ಕಲಿಕೆ ಆಗಿದೆ ಅಂತ ಅರ್ಥ. ಓಕೆ, ಲರ್ನರ್ ಅಂದರೆ ಇಲ್ಲಿ ವಿದ್ಯಾರ್ಥಿ. ವಿದ್ಯಾರ್ಥಿಯಾದವನು ಶಿಕ್ಷಕ ಮಾಡಿರ್ತಕ್ಕಂಥ ಈ ಪಾಠ ಬೋಧನೆಯಿಂದ ಹೊಸ ವಿಷಯವನ್ನು, ಹೊಸ ಜ್ಞಾನವನ್ನು ಏನು ಮಾಡ್ತಾನೆ, ತಿಳಿತಾ ಹೋಗ್ತಾನೆ. ತಿಳಿದುಕೊಂಡ ನಂತರ ಆ ಕಲಿಕೆ ಆಗಿರುತ್ತೆ. ಆ ಕಲಿಕೆಯಲ್ಲಿ ಆಗ್ತಕ್ಕಂಥ ಒಂದು ಶಾಶ್ವತ ಅಥವಾ ಒಳ್ಳೆಯ ಬದಲಾವಣೆಗೆ ನಾವು ಕಲಿಕೆ ಅಲ್ವಾ, ಶಾಶ್ವತ ಅಥವಾ ಒಳ್ಳೆಯ ಬದಲಾವಣೆಗೆ ನಾವು ಕಲಿಕೆ ಅಂತ ಕರಿತೀವಿ. ಕಲಿಕೆ ಅನ್ನೋದು ಒಟ್ಟಾರೆಯಾಗಿ ವ್ಯಕ್ತಿಯ ವರ್ತನೆಯಲ್ಲಿ ಪರಿವರ್ತನೆ ತರ್ತಕ್ಕಂಥ ಕೆಲಸ ಮಾಡೋದಕ್ಕೆ ನಾವು ಕಲಿಕೆ ಅಂತ ಕರಿತೀವಿ. ಓಕೆ, ಲರ್ನಿಂಗ್ ಅನ್ನೋದು ಇದೊಂದು ಕಂಟಿನ್ಯೂಸ್ ಪ್ರೋಸೆಸ್ ಅಂತ ಹೇಳ್ಬೋದು. ನೋಡಿ, ಲರ್ನಿಂಗ್ ಅನ್ನೋದು ಒಂದು ಸತತ ಅಲ್ಲ, ನಿರಂತರವಾಗಿ ನಡೆಯುವಂತಹ ಕ್ರಿಯೆಯಾಗಿದೆ. ವಿದ್ಯಾರ್ಥಿಗಳು ಹೊಸ ವಿಷಯವನ್ನು ಯಾವ ರೀತಿ ಕಲಿತಾ ಇದ್ದಾರೆ, ಅದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ಯಾವ ರೀತಿ ಅದನ್ನು ಗ್ರಹಿಸ್ತಾ ಇದ್ದಾರೆ ಅನ್ನೋದನ್ನು ಅಲ್ವಾ, ಮತ್ತಷ್ಟು ಜ್ಞಾನವನ್ನು ಹೇಗೆ ಅವರು ಸಂಪಾದನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಬೇರೆ ಬೇರೆ ಮನೋವಿಜ್ಞಾನಿಗಳು ತಮ್ಮದೇ ಆಗಿರ್ತಕ್ಕಂಥ ವಿಭಿನ್ನ ವೇಯಲ್ಲಿ ಏನು ಮಾಡಿದ್ದಾರೆ, ಸಿದ್ಧಾಂತವನ್ನು ಮಂಡಿಸಿದ್ದಾರೆ. ಓಕೆ, ಆ ಸಿದ್ಧಾಂತಗಳು ಯಾವ ಅಂತ ನೋಡ್ತಾ ಹೋಗೋಣ. ಸ್ಕಿನ್ನರನ ಈ ಕ್ರಿಯಾಜನ್ಯ ಸಿದ್ಧಾಂತ ಇರ್ಬೋದು, ಸ್ಕಿನ್ನರನ ಕ್ರಿಯಾಜನ್ಯ ಸಿದ್ಧಾಂತ ಇರ್ಬೋದು. ನೆಕ್ಸ್ಟು ಕೊಹಿಲರನ ಈ ಗೆಸ್ಟಾಲ್ಟ್ ಸಿದ್ಧಾಂತ ಇರ್ಬೋದು. ನೋಡಿ, ಕೊಹಿಲರನ ಗೆಸ್ಟಾಲ್ಟ್ ಸಿದ್ಧಾಂತ, ಎಡ್ವಿನ್ ಗುತ್ರಿಯವರದು ಈ ಕಾಗ್ನಿಟಿವ್ ಏನು ಕಂಟಿಗ್ವಿಟಿ ಥಿಯರಿ ಅಂತ ಹೇಳ್ತೀವಿ ನಾವು ಅಲ್ವಾ. ಈ ಕನ್ನಡದಲ್ಲಿ ನಾವು ಸಂದಿಗ್ಧತೆ ಸಿದ್ಧಾಂತ ಅಂತ ಕರಿತೀವಿ ಎಡ್ವಿನ್ ಗುತ್ರಿ ಅವರು. ಸೊ ಐವನ್ ಪಾವ್ಲೋ ಇದ್ದಾರೆ, ನೆಕ್ಸ್ಟ್ ಎಡ್ವನ್ ಥಾರ್ನ್ಡೈಕ್ ಇದ್ದಾರೆ, ಆಲ್ಬರ್ಟ್ ಬಂಡೂರ್ ಅವರಿದ್ದಾರೆ. ಸೊ ಇವರೆಲ್ಲ ಮನೋವಿಜ್ಞಾನಿಗಳು ತಮ್ಮದೇ ಆಗಿರ್ತಕ್ಕಂಥ ವೇದಲ್ಲಿ ಕಲಿಕೆಯ ಬಗ್ಗೆ ಒಂದಷ್ಟು ಸಿದ್ಧಾಂತಗಳನ್ನ ಮಂಡಿಸಿದ್ದಾರೆ. ಓಕೆ, ಫಸ್ಟು ಸ್ಕಿನ್ನರನ ಸಿದ್ಧಾಂತನ ನೋಡ್ತಾ ಹೋಗೋಣ. ಇವರು ಅಮೇರಿಕದ ವಿಜ್ಞಾನಿ ಆಗಿರ್ತಾರೆ. ಯಾರು? ಸ್ಕಿನ್ನರ್ ಅವರು. ಫಸ್ಟು BF Skinner ಬಗ್ಗೆ ತಿಳಿತಾ ಹೋಗೋಣ. BF Skinner ಅವರದು ಕ್ರಿಯಾಜನ್ಯ ಅನುಬಂಧ ಕಲಿಕಾ ಸಿದ್ಧಾಂತ ಅಂತ ಹೇಳಿದೆ ನಾನು ಆಗಲೇ. ಸೊ ಸ್ಕಿನ್ನರ್ ಅವರು ಅಮೇರಿಕಾದ ಏನು ವಿಜ್ಞಾನಿಯಾಗಿರ್ತಾರೆ. ಇವರು ಅಮೇರಿಕಾದ ವಿಜ್ಞಾನಿ. ಇವರು ಇಲಿಯ ಮೇಲೆ ನೋಡಿ, ಇಲಿಯ ಮೇಲೆ ಪ್ರಯೋಗನ ಮಾಡ್ತಾರೆ ಫಸ್ಟ್ ಟೈಮ್.
ಓಕೆ, ಇಲಿಯ ಮೇಲೆ ಪ್ರಯೋಗ ಮಾಡಿರ್ತಕ್ಕಂತಹ ವಿಜ್ಞಾನಿ ಯಾರು ಅಂತ ಕೇಳಿದ್ರೆ that is B.F. Skinner ಅಂತ ಹೇಳ್ಬೋದು ಅಲ್ವಾ. ಇವರ ಸಿದ್ಧಾಂತಕ್ಕೆ ನಾವು ಆಪರೆಂಟ್ ಕಂಡೀಷನಿಂಗ್ ಥಿಯರಿ, ನೋಡಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಇದು. ಇವರ ಸಿದ್ಧಾಂತಕ್ಕೆ ನಾವು ಆಪರೆಂಟ್ ಕಂಡೀಷನ್ ಥಿಯರಿ ಅಥವಾ ಕ್ಲಾಸಿಕಲ್ ಇನ್ಸ್ಟ್ರುಮೆಂಟಲ್ ಕಂಡೀಷನಿಂಗ್ ಥಿಯರಿ ಅಂತ ಕೂಡ ಕರಿತೀವಿ. ಓಕೆ, ಇವರು ಈ ಸಿದ್ಧಾಂತವನ್ನು 1938ರಲ್ಲಿ ಏನು ಮಾಡ್ತಾರೆ, ಮಂಡಿಸ್ತಾರೆ. ಈ ಸಿದ್ಧಾಂತಕ್ಕೆ ನಾವು ಬಿಹೇವಿಯರಿಸ್ಟ್ ಥಿಯರಿ ಅಂತ ಕೂಡ ಕರಿತೀವಿ. ಏನು ಆಪರೆಂಟ್ ಕಂಡೀಷನಿಂಗ್ ಥಿಯರಿ ಅಥವಾ ಈ ಬಿಹೇವಿಯರಿಸ್ಟ್ ಥಿಯರಿ ಅಂತ ಕೂಡ ಕರಿತೀವಿ ಅಲ್ವಾ. ಬಿಹೇವಿಯರಿಸ್ಟ್ ಏನು ಈ ವರ್ತನವಾದಿ ಯಾರು ಅಂತ ಕೇಳ್ತಾರೆ, ವರ್ತನವಾದದ ಪಿತಾಮಹ ಯಾರು ಅಂತ ಕೂಡ ಕೇಳ್ಬೋದು. ಸೊ ವರ್ತನವಾದದ ಪಿತಾಮಹರಲ್ಲಿ ಅಥವಾ ವರ್ತನವಾದವನ್ನು ಪ್ರತಿಪಾದನೆ ಮಾಡಿದವರಲ್ಲಿ B.F. Skinner ಕೂಡ ಒಬ್ಬರಾಗಿರ್ತಾರೆ ಅಲ್ವಾ. ನೆಕ್ಸ್ಟ್ ಓಕೆ, B.F. Skinner ಅವರು ವರ್ತನವಾದಿ ಅಂತ ಹೇಳಿದೆ. ಸೊ ವರ್ತನವಾದಿಯಾಗಿ ಇವರು ಕಲಿಕೆಯನ್ನು ನೋಡಿ, ಕಲಿಕೆಯಲ್ಲಿ ಶಿಕ್ಷೆ ಮತ್ತು ಬಹುಮಾನ ಎರಡಕ್ಕೂ ಏನು ಮಾಡ್ತಾರೆ, ಅತಿ ಹೆಚ್ಚು ಪ್ರಾಮುಖ್ಯತೆ ನೀಡ್ತಾರೆ. ಓಕೆ, ಕಲಿಕೆಯಲ್ಲಿ ನಾವು ಶಿಕ್ಷೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಅದನ್ನು ಬಹುಮಾನಕ್ಕೆ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು ಅಲ್ವಾ. ಕಲಿಕೆಯು ಶಿಕ್ಷೆ ಹಾಗೂ ಬಹುಮಾನ, ಪನಿಷ್ಮೆಂಟ್ ಮತ್ತು ರಿವಾರ್ಡ್, ಇವರ ಸಿದ್ಧಾಂತದ ಹೆಸರೇ ಹೇಳ್ತಾ ಇದೆ ಕ್ರಿಯಾಜನ್ಯ ಅನುಬಂಧ ಕಲಿಕೆ ಅಂತ. ಈ ಕ್ರಿಯಾಜನ್ಯ ಅನುಬಂಧ ಕಲಿಕೆಯನ್ನು ನಾವು ಏನಂತ ಕರಿತೀವಿ, ಆಪರೆಂಟ್ ಕಂಡೀಷನಿಂಗ್ ಥಿಯರಿ ಅಂತ ಕರಿತೀವಿ, ಕ್ಲಾಸಿಕಲ್ ಇನ್ಸ್ಟ್ರುಮೆಂಟಲ್ ಕಂಡೀಷನಿಂಗ್ ಥಿಯರಿ ಅಂತ ಕೂಡ ಕರಿತೀವಿ ಅಲ್ವಾ. ನೆಕ್ಸ್ಟು B.F. Skinner ಅವರು ಅಂತ ಬಂದ್ರೇ ಪುನರ್ಬಲನ ಸಿದ್ಧಾಂತ. ನೋಡಿ, ರೀ ಎನ್ಫೋರ್ಸ್ಮೆಂಟ್ ಏನು ಸಿದ್ಧಾಂತ ಯಾರಂತ ಅಂತ ಕೇಳಿದ್ರೆ that is a Skinner ಅಂತ ಹೇಳ್ಬೋದು. ಓಕೆ, ವರ್ತನವಾದಿಯಾಗಿರ್ತಾನೆ ಈತ. ವರ್ತನವಾದಿಯಾಗಿ ಶಿಕ್ಷೆ ಮತ್ತು ಬಹುಮಾನ ಎರಡಕ್ಕೂ ಈಕ್ವಲ್ ಏನು ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂತಹ ವ್ಯಕ್ತಿ ಯಾರು ಅಂದರೆ B.F. Skinner. ಯಾಕೆಂದರೆ ಮಕ್ಕಳಿಗೆ ನಾವು ಶಿಕ್ಷೆಯನ್ನು ಕೊಡೋದಷ್ಟೇ ಅಲ್ಲ, ಅವ್ರು ಮಾಡಿರ್ತಕ್ಕಂತಹ ಒಂದು ಒಳ್ಳೆಯ ವಿಚಾರಕ್ಕೆ ನಾವು ರಿವಾರ್ಡನ್ನು ಕೊಡ್ತಾ ಹೋಗೋದು, ಅಥವಾ ಅಂಕಗಳನ್ನ ಚೆನ್ನಾಗಿ ಮಾಡಿದರು ಅಂದರೆ ಅವರಿಗೆ ಬಹುಮಾನವನ್ನು ವಿತರಿಸ್ತಾ ಹೋಗೋದು. ಈ ಥರ ಮಾಡೋದ್ರಿಂದ ಸೊ ಮಕ್ಕಳ ಮನಸ್ಸಿನಲ್ಲಿ ಏನಾಗುತ್ತೆ, ಕಲಿಕೆ ಅನ್ನೋದು ಕಲಿಕೆಗೆ ಇನ್ನಷ್ಟು ಏನು ಮಾಡುತ್ತೆ, ಎನ್ಫೋರ್ಸ್ಮೆಂಟ್ ಅಥವಾ ಪುನರ್ಬಲನ ನೀಡ್ದಂಗೆ ಆಗುತ್ತೆ ಅಂತೇಳಿ B.F. Skinner ಅವರು ತಿಳಿಸ್ತಾ ಹೋಗಿದ್ದಾರೆ ಅಲ್ವಾ. ನೆಕ್ಸ್ಟ್ ಕೋಹಿಲರನ ಸಿದ್ಧಾಂತ. ನೋಡಿ, ನೆಕ್ಸ್ಟ್ ಕೋಹಿಲರನ ಸಿದ್ಧಾಂತ ನಾವು ವುಲ್ಫ್ ಗ್ಯಾಂಗ್ ಕೋಹಿಲರ್ ಅಂತ ಕರಿತೀವಿ. ಇವರ ಫುಲ್ ನೇಮು. ಇವರು ಜರ್ಮನಿ ದೇಶದವರು. ಮಂಗ ಹಾಗೂ ಚಿಂಪಾಂಜಿಯ ಮೇಲೆ ಪ್ರಯೋಗ ಮಾಡಿರ್ತಾರೆ ಅಲ್ವಾ. ಮಂಗ ಮತ್ತು ಚಿಂಪಾಂಜಿಯ ಮೇಲೆ ಪ್ರಯೋಗ ಮಾಡಿರ್ತಾರೆ. ಇವರ ಸಿದ್ಧಾಂತದ ಹೆಸರೇ ಒಳನೋಟ ಕಲಿಕಾ ಸಿದ್ಧಾಂತ. ಇನ್ಸೈಟ್ ಥಿಯರಿ ಯಾರ್ದು ಅಂತ ಕೇಳ್ತಾರೆ. ಸೊ ಇನ್ಸೈಟ್ ಥಿಯರಿ ಕೋಹಿಲರ್ ಅಲ್ವಾ, ವುಲ್ಫ್ ಗ್ಯಾಂಗ್ ಕೋಹಿಲರ್ ಅವರ ಒಳನೋಟ ಕಲಿಕಾ ಸಿದ್ಧಾಂತ. ಇದಕ್ಕೆ ಪರಿಹಾರ ಕಲಿಕೆ ಸಿದ್ಧಾಂತ ಅಂತಲೂ ಕರೀತಾರೆ. ಯಾಕೆಂದರೆ ಪರಿಹಾರ ಕಲಿಕಾ ಸಿದ್ಧಾಂತ ಅಂತ ಯಾಕೆ ಕರೀತಾರೆ ಅಂದರೆ, ಯಾವುದಾದ್ರೂ ಒಂದು ವಿಚಾರಕ್ಕೆ ಸಮಸ್ಯೆ ಉಂಟಾದರೆ ಆ ಸಮಸ್ಯೆಯನ್ನು ಅತಿ ವೇಗವಾಗಿ ಅಲ್ವಾ, ಅತಿ ವೇಗವಾಗಿ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ವಿಚಾರಕ್ಕೆ ನಾವು ಪರಿಹಾರ ಕಲಿಕಾ ಸಿದ್ಧಾಂತ ಅಂತ ಅಥವಾ ಇನ್ಸೈಟ್ ಥಿಯರಿ ಅಂತ ಕೂಡ ಕರಿತೀವಿ. ನೋಡಿ, ನೆಕ್ಸ್ಟ್ ಈ ಸಿದ್ಧಾಂತಕ್ಕೆ ಗೆಸ್ಟಾಲ್ಟ್, ನೋಡಿ ಗೆಸ್ಟಾಲ್ಟ್ ಸಿದ್ಧಾಂತ ಅಂತ ಕೂಡ ಕರಿತೀವಿ. ಗೆಸ್ಟಾಲ್ಟ್ ವಾದಿಗಳು ಯಾರ್ಯಾರು ಅಂತ ಬರ್ತಾರೆ, ಕೋಹಿಲರ್ ಬರ್ತಾನೆ ಅಲ್ವಾ. ನೆಕ್ಸ್ಟು ಇನ್ನು ಹಲವಾರು ಜನ ಈ ಗೆಸ್ಟಾಲ್ಟ್ವಾದಿಗಳು ಕಂಡು ಬರ್ತಾರೆ. ಅದರಲ್ಲಿ ಮುಖ್ಯವಾದ ಪಾತ್ರ ಯಾರ್ದಂದರೆ ಸೊ ವುಲ್ಫ್ ಗ್ಯಾಂಗ್ ಕೋಹಿಲರ್ ಅಂತ ಹೇಳ್ಬೋದು ಅಲ್ವಾ. ಕಲಿಕಾ ಸಿದ್ಧಾಂತ, ಈ ಗೆಸ್ಟಾಲ್ಟ್ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿದವರು ಯಾರಂತ ಕ್ವಶನ್ ಕೇಳಿದ್ರೆ that is Kohler ಆಗಿರ್ತಾನೆ. ನೋಡಿ, ಥರ್ಡ್ ಬರೀ ಎಡ್ವರ್ಡ್ ಗುತ್ರಿ. ಎಡ್ವರ್ಡ್ ಗುತ್ರಿ ಅವರು ಬೆಕ್ಕಿನ ಮೇಲೆ ಪ್ರಯೋಗನ ಮಾಡಿರ್ತಾನೆ ಅಲ್ವಾ. ಇವರ ಸಿದ್ಧಾಂತದ ಹೆಸರು ಸಂದಿಗ್ಧತೆ ಸಿದ್ಧಾಂತ. ನೋಡಿ, ಇಂಗ್ಲೀಷ್ನಲ್ಲಿ ನಾವು ಕಾಂಟಿಗ್ವಿಟಿ ಥಿಯರಿ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಇದನ್ನು ಕಾಂಟಿಗ್ವಿಟಿ ಥಿಯರಿ ಅಂತ ಕರಿತೀವಿ. ಕನ್ನಡದಲ್ಲಿ ಸಂದಿಗ್ಧತೆ ಸಿದ್ಧಾಂತ ಯಾರು ಮಂಡಿಸಿದ್ರು ಅಂದರೆ ಎಡ್ವರ್ಡ್ ಗುತ್ರಿ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ ಐವನ್ ಪಾವ್ಲೋವ್. ಈ ಐವನ್ ಪಾವ್ಲೋವ್ರವರು ರಷ್ಯಾ ದೇಶದ ಮನೋವಿಜ್ಞಾನಿಯವರು. ಇವರ ಈ ಸಿದ್ಧಾಂತಕ್ಕೆ ನಾವು stimuli response association trial theory ಅಂತ ಕರಿತೀವಿ. ನೋಡಿ, ಐವನ್ ಪಾವ್ಲೋರವರ ಥಿಯರಿಯನ್ನು ನಾವು stimuli response association trial theory ಅಂತ ಕರಿತೀವಿ. ಇವರು ನಾಯಿಯ ಮೇಲೆ ಪ್ರಯೋಗವನ್ನು ಕೈಗೊಂಡಿರ್ತಾರೆ ಅಲ್ವಾ. ನಾಯಿಗೆ ನಾವು ಊಟ ಕೊಡುವಾಗ ಒಂದು ಗಂಟೆಯನ್ನು ಬಾರಿಸಿ ಊಟ ಕೊಡುವಾಗ ಅಲ್ವಾ, ಆ ನಾಯಿ ಏನು ಮಾಡುತ್ತೆ, ಆ ಶಬ್ದದ ಮೂಲಕ ಊಟವನ್ನು ತಿಂತಿರುತ್ತೆ. ಅದೇ ಡೈಲಿ ಡೈಲಿ ಅದಕ್ಕೆ ಕಂಟಿನ್ಯೂಯಸ್ ಆಗಿ ಅದು ಏನು ಆ ಗಂಟೆಯ ಸೌಂಡ್ ಅದಕ್ಕೆ ಏನಾಗುತ್ತೆ, ಸ್ಟಿಮ್ಯುಲಿ ಮಾಡುತ್ತೆ. ಅಂದರೆ ಅದಕ್ಕೆ ಆ ಗಂಟೆಯ ಶಬ್ದಕ್ಕೆ ನಾವು ಸ್ಟಿಮ್ಯುಲಿ ಅಂತ ಕರಿತೀವಿ. ಅದಕ್ಕೆ ತಕ್ಕ ಹಾಗೆ ಈ ರೆಸ್ಪಾನ್ಸ್ ಅಂದರೆ ಅದರಲ್ಲಿ ಬಾಯಲ್ಲಿ ಬರ್ತಕ್ಕಂತಹ ಜೊಲ್ಲು ಅಲ್ವಾ, ಈ ಸ್ಯಾಲಿವೇಟ್ ಅಂತ ಕರಿತೀವಲ್ಲ, ಆ ಜೊಲ್ಲಿಗೆ ನಾವು ರೆಸ್ಪಾನ್ಸ್ ಅಂತ ಕರಿತೀವಿ. ಓಕೆನಾ? ಈ stimuli response association trial theory ಯಾರ್ದು ಅಂದರೆ ಐವನ್ ಪಾವ್ಲೋರವರು. ನಾವು ಇದಕ್ಕೆ ಇನ್ನೊಂದು ಹೆಸರು ಏನಂದರೆ ಈ ಸಿದ್ಧಾಂತಕ್ಕೆ ಅನುಬಂಧಿತ ಕಲಿಕೆಯ ಸಿದ್ಧಾಂತ. ಇದು ಇಂಪಾರ್ಟೆಂಟ್. ಓಕೆ, BF ಯಾರು ಐವನ್ ಪಾವ್ಲೋರವರ ಸಿದ್ಧಾಂತ ಯಾವುದು ಅಂತ ಕೇಳಿದ್ರೆ ಅನುಬಂಧಿತ ಕಲಿಕೆಯ ಸಿದ್ಧಾಂತ ಅಂತ ಹೇಳ್ಬೋದು. ಇದಕ್ಕೆ ನಾವು ರೂಪಕ ಕಲಿಕೆ ಅಂತ ಕೂಡ ಕರಿತೀವಿ. ನಾವೇನು ಏನು ಈ ನಾವು ಹೇಗೆ ನಾವು ರೂಪ ಕೊಡ್ತೀವೋ ಅದಕ್ಕೆ ಪ್ರತಿರೂಪವಾಗಿ ಆ ಥರದ ವರ್ತನೆಯನ್ನು ತೋರಿಸ್ತಕ್ಕಂಥ ಕೆಲಸ ಆ ನಾಯಿ ಮಾಡ್ತಾ ಹೋಗುತ್ತೆ ಅಲ್ವಾ. ಇದು ವರ್ತನೆಯ ಮೇಲೆ ಅವಲಂಬಿತ ಆಗಿರುತ್ತೆ. ನೋಡಿ, ಆ ವರ್ತನೆ ಮೇಲೆ ಅವಲಂಬಿತವಾಗಿರುತ್ತೆ. ಅಷ್ಟೇ ಅಲ್ಲದೆ ಅಗತ್ಯ ಮತ್ತು ಅವಶ್ಯಕತೆಗಳಿಗೆ ಅನುಗುಣವಾಗಿ ವರ್ತನೆಯನ್ನು ನಿರ್ಮಾಣ ಆಗ್ತಾ ಹೋಗುತ್ತೆ. ಎಲ್ಲಿ ಈ ಅನುಬಂಧ ಕಲಿಕಾ ಸಿದ್ಧಾಂತದಲ್ಲಿ ಎಷ್ಟು ಅವಶ್ಯಕತೆ ಇದೆಯೋ, ಎಷ್ಟು ಅಗತ್ಯ ಇದೆಯೋ ಅದಕ್ಕೆ ಅನುಗುಣವಾಗಿ ವರ್ತನೆಯಲ್ಲಿ ಏನಾಗುತ್ತೆ, ನಿರ್ಮಾಣ ಆಗ್ತಾ ಹೋಗುತ್ತೆ, ವರ್ತನೆಯಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಈ ಅನುಬಂಧಿತ ಕಲಿಕಾ ಸಿದ್ಧಾಂತ ಅಂತ ಕರಿತೀವಿ. ಈ ಅನುಬಂಧಿತ ಕಲಿಕಾ ಸಿದ್ಧಾಂತವನ್ನು ಯಾರು ಮಂಡಿಸಿದ್ರು ಅಂದರೆ ಐವನ್ ಪಾವ್ಲೋರವರು. ಓಕೆ, ನೆಕ್ಸ್ಟ್ ನೋಡ್ತಾ ಬರ್ರಿ ಎಡ್ವರ್ಡ್ ಥಾರ್ನ್ಡೈಕ್. ಇವರು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾರೆ, ಎಡ್ವರ್ಡ್ ಥಾರ್ನ್ಡೈಕ್ ಅವರು ಅಲ್ವಾ. ಇವರು ಕಲಿಕೆಯ ಸಿದ್ಧಾಂತಕ್ಕೆ ನಾವು ಕನೆಕ್ಷನಲಿಸಮ್, ನೋಡಿ ಇವರ ಸಿದ್ಧಾಂತಕ್ಕೆ ನಾವು ಕನೆಕ್ಷನಿಸಮ್ ಅಂತ ಕೂಡ ಕರಿತೀವಿ. SR framework, SR bond ಯಾರ್ದು ಅಂದರೆ that is ಥಾರ್ನ್ಡೈಕ್ ಅಂತ ಹೇಳ್ಬೋದು. ಎಸ್ ಎಂದರೆ ಸ್ಟಿಮ್ಯುಲಿ, ನೋಡಿ ಎಸ್ ಎಂದರೆ ಸ್ಟಿಮ್ಯುಲಿ, ನೆಕ್ಸ್ಟು ಸ್ಟಿಮ್ಯುಲಿ ಅಂದರೆ ಪ್ರೋತ್ಸಾಹ ನೀಡೋದು ಅಲ್ವಾ, ಆ ಪ್ರೋತ್ಸಾಹ ನೀಡೋದು. ಆರ್ ಎಂದರೆ ರೆಸ್ಪಾನ್ಸ್ ಅಂದರೆ ಪ್ರತಿಕ್ರಿಯೆ, ಸ್ಟಿಮ್ಯುಲಿ ಅಂದರೆ ಪ್ರೋತ್ಸಾಹ, ಆರ್ ಅಂದರೆ ಪ್ರತಿಕ್ರಿಯೆ. ಅದಕ್ಕೆ ಇವರು trial and error method, trial error and puzzle ಬಾಕ್ಸನ್ನು use ಮಾಡಿ ಈ ಸಿದ್ಧಾಂತವನ್ನು ಮಂಡಿಸ್ತಾ ಹೋಗ್ತಾರೆ. ಟ್ರಯಲ್ ಎರರ್ ಅಂದರೆ ಏನು ನೋಡ್ತಾ ಹೋಗೋಣ. ಈ ಸಿದ್ಧಾಂತಕ್ಕೆ ಪ್ರಯತ್ನ ಪ್ರಮಾದ ಕಲಿಕೆ ಅಂತ ಕೂಡ ಕರಿತೀವಿ. ನೋಡಿ, ಈ ಸಿದ್ಧಾಂತಕ್ಕೆ ಪ್ರಯತ್ನ ಪ್ರಮಾದ ಕಲಿಕೆ ಅಂತ ಕರಿತೀವಿ. ಯಾಕಂದರೆ ಎಷ್ಟು ಪ್ರಯತ್ನಗಳು ಹೆಚ್ಚಾದಂತೆ ಪ್ರಮಾದಗಳ ಸಂಖ್ಯೆ ಏನಾಗುತ್ತೆ? ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಎಷ್ಟು ಪ್ರಯತ್ನ ಮಾಡ್ತೀವೋ ಅದಕ್ಕೆ ತಕ್ಕ ಹಾಗೆ ಪ್ರಯತ್ನಗಳು ಹೆಚ್ಚಾದಂತೆ ಪ್ರಮಾದ, ಪ್ರಮಾದ ಅಂದರೆ ತಪ್ಪುಗಳು. ನೋಡಿ, ಪ್ರಯತ್ನ ಹೆಚ್ಚಾದಂತೆ ತಪ್ಪುಗಳು ಏನಾಗ್ತವೆ? ಕಡಿಮೆ ಆಗ್ತಾ ಹೋಗ್ತವೆ. ಯಾವುದೇ ಒಂದು ಕೆಲಸ ನಮಗೆ ಕಠಿಣ ಆಗ್ತಾ ಇದೆ ಅಂದಾಗ ನಾವು ಪ್ರಯತ್ನ ಮಾಡೋದನ್ನೇ ಬಿಟ್ಟುಬಿಟ್ರೆ ಅದು ಮತ್ತಷ್ಟು ಕಠಿಣ ಆಗುತ್ತೆ ಅಲ್ವಾ? ನಾವು ಅತಿ ಹೆಚ್ಚಾಗಿ ಪ್ರಯತ್ನ ಮಾಡ್ತಾ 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 ಏನು ಮಾಡ್ಬೋದು? ಪ್ರಮಾದಗಳ ಅಥವಾ ತಪ್ಪುಗಳ ಸಂಖ್ಯೆಯನ್ನು ಕಡಿಮೆ ಮಾಡ್ತಾ ಬರುವುದು ಅಲ್ವಾ? ನಾವು ಒಂದಷ್ಟು ಜನ KSETಗೆ ಅಂತಲೇ ಓದ್ತಿರ್ತೀವಿ, ಕೆಲವೊಂದಷ್ಟು ಜನ ಕಾಂಪಿಟೇಟಿವ್ ಅಂತ ಓದ್ತಿರ್ತೀವಿ. ಸೊ ಎಷ್ಟೋ ಎಕ್ಸಾಮ್ಸನ್ನು ನಾವು ಫೇಲ್ ಆಗಿರ್ತೀವಿ, ಆದರೂ ನಾವು ಹೋಪನ್ನು ಕಳ್ಕೊಬಾರ್ದು, ಪ್ರಯತ್ನಗಳನ್ನು ಮಾಡ್ತಾನೆ ಇರಬೇಕು. ಕಲಿಕೆ ಅನ್ನೋದು ಒಂದು ನಿರಂತರವಾದ ಪ್ರಕ್ರಿಯೆ ಆಗಿರೋದ್ರಿಂದ ನಮ್ಮ ಪ್ರತಿದಿನ ಪ್ರತಿ ಕ್ಷಣವೂ ಕಲಿಕೆ ಅನ್ನೋದು ನಮ್ಮಲ್ಲಿ ಪ್ರೋಸೆಸ್ ಇರುತ್ತೆ, ಇದ್ದೇ ಇರುತ್ತೆ. ಸೊ ಕಲಿಕೆಯ ಮೂಲಕ ನಮ್ಮ ಪ್ರಯತ್ನಗಳನ್ನು ಯಾವತ್ತೂ ಬಿಡಬಾರ್ದು. ಸೊ ನಮ್ಮ ಪ್ರಯತ್ನಗಳಿಂದ ನಾವು ತಪ್ಪುಗಳನ್ನು ಕಡಿಮೆ ಮಾಡಿ ಒಂದು ಸಕ್ಸಸ್ಸಿನ ಅತ್ತ ಅಥವಾ ಒಂದು ಏನು ಸಕ್ಸಸ್ ದಾರಿಯತ್ತ ನಾವು ಏನು ಮಾಡ್ಬೋದು, ನಮ್ಮನ್ನು ನಾವು ಕೊಂಡೊಯ್ಬೋದು ಅಲ್ವಾ? Okay, this is all about today's class. ಇದು ಕಲಿಕೆಯ ಮೇಲೆ ಇರ್ತಕ್ಕಂಥ ಕೆಲವೊಂದಷ್ಟು ಸಿದ್ಧಾಂತಗಳನ್ನು ಇವತ್ತು ಡಿಸ್ಕಸ್ ಮಾಡಿದ್ವಿ. ಇವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಐವಾನ್ ಪಾವ್ಲೋರವರ ಈ ಸಿದ್ಧಾಂತ ಯಾವುದು ಅಂತ ಕೇಳ್ತಾರೆ ಅಲ್ವಾ? ಅನುಬಂಧಿತ ಕಲಿಕಾ ಸಿದ್ಧಾಂತ ಅಂತ ಹೇಳ್ಬೋದು. ನೆಕ್ಸ್ಟು ಥಾರ್ನ್ಡೈಕರ್ ಅವರ ಸಿದ್ಧಾಂತ ಯಾವುದು ಅಂದರೆ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಲ್ವಾ? ಈ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಥವಾ ಪ್ರಯತ್ನ ಪ್ರಮಾದ ಕಲಿಕೆ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಈ ಎಡ್ವಿನ್ ಗುತ್ರಿಯವರ ಸಿದ್ಧಾಂತ ಯಾವುದು ಅಂತ ಕೇಳಿದರೆ ಸಂದಿಗ್ಧತೆ ಸಿದ್ಧಾಂತ ಅಥವಾ ಈ ಕಾಂಟಿಗ್ವಿಟಿ ಥಿಯರಿ ಅಂತ ಕರಿತೀವಿ ನಾವು. ನೋಡಿ, ಕಾಂಟಿಗ್ವಿಟಿ ಥಿಯರಿ ಅಂತ ಕರಿತೀವಿ. ನೆಕ್ಸ್ಟು ಈ ಕೊಹಿಲರನ ಸಿದ್ಧಾಂತ ಯಾವುದಂತ ಕೇಳ್ಬೋದು ಅಲ್ವಾ? ಈ ಕೊಹಿಲರ್ ಯಾರು ಅಂತ ಕೇಳ್ಬೋದು, ಗೆಸ್ಟಾಲ್ಟ್ ವಾದಿಯಾಗಿರ್ತಾನೆ ಯಾರು? ಕೊಹಿಲರ್. ನೆಕ್ಸ್ಟು ಈತನ ಸಿದ್ಧಾಂತ ಯಾವುದಪ್ಪ ಅಂತ ಕೇಳ್ಬೋದು ಅಲ್ವಾ? ಈ ಚಿಂಪಾಂಜಿ ಮೇಲೆ ಪ್ರಯೋಗ ಮಾಡಿರ್ತಾನೆ ಈತ, ಇನ್ಸೈಟ್ ಥಿಯರಿಯನ್ನು ಮಂಡಿಸ್ತಾನೆ ಅಲ್ವಾ? ಒಳನೋಟ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿರ್ತಾನೆ. ನೆಕ್ಸ್ಟ್ ಯಾರು ಬಿಟ್ಟರು? Next B F Skinner. B F Skinner ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ತಿಳಿದೇ ಇರುತ್ತೆ. ಅವ್ರದ್ದು ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ ಅಂತ ಹೇಳ್ಬೋದು. ಕ್ರಿಯಾಜನ್ಯ ಅನುಬಂಧಿತ ಕಲಿಕೆ. ಅವರು ಹೆಚ್ಚಾಗಿ ಪುನರ್ಬಲನಕ್ಕೆ ಅವಕಾಶ ಕೊಡ್ತಾರೆ. ತುಂಬ ಸಲ KSET, NET, even TET ಅಲ್ವಾ? TET, KSET, NET, CTEಟ್ಟದಲ್ಲಿ ತುಂಬ ಸಲ ಬಂದಿರತಕ್ಕಂತಹ ಪ್ರಶ್ನೆ BF Skinner, ಕೊಹಿಲರು ಅಲ್ವಾ? ನೆಕ್ಸ್ಟು ಅಲ್ಬರ್ಟ್ ಬಂಡೂರ. ಇಷ್ಟೇ ಜನರ ಮೇಲೆ ಹಲವಾರು ಕ್ವಶನ್ಗಳನ್ನು ಕೇಳ್ತಾ ಬಂದಿದ್ದಾರೆ. ಓಕೆ, ಅವರು ಮಂಡಿಸಿರ್ತಕ್ಕಂತಹ ಥಿಯರಿಯ ಬಗ್ಗೆ ಕೇಳ್ತಾರೆ ಅಲ್ವಾ? ಆ ಥಿಯರಿಗೆ ಇರ್ತಕ್ಕಂಥ ಹಲವಾರು ಹೆಸರುಗಳ ಬಗ್ಗೆ ಕೇಳ್ತಾ ಹೋಗ್ತಾರೆ. Okay, this is all about today's class. If you anything queries regarding this class, please comment me. Comment ಬಾಕ್ಸನ್ನು ನಾನು ಯಾವಾಗಲೂ ಆನಲ್ಲೇ ಇಟ್ಟಿರ್ತೀನಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ಈ ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ ಅಲ್ವಾ? ಸೊ ಈ ಕ್ಲಾಸದ PDF ನಿಮಗೆ ಬೇಕಿತ್ತು ಅನಿಸಿದರೆ, so Learn English with Sujata Hatti ಅನ್ನೋ Teligram ಚಾನಲ್ ಇದೆ ನಂದು. ಸೊ ಅಲ್ಲಿ ನಾನು ಈ PDFನಲ್ಲಿ ಶೇರ್ ಮಾಡಿರ್ತೀನಿ ಅಲ್ವಾ? ಆ ಟೆಲಿಗ್ರಾಮ್ಗೆ ನೀವು ಜಾಯ್ನ್ ಆಗಿ ಈ PDFನ್ನು ತೊಗೋಬೋದು. ನೆಕ್ಸ್ಟ್ ನನ್ನ ಕ್ಲಾಸಸ್ ಇಷ್ಟ ಆಗ್ತಾಯಿದ್ದರೆ ಸೊ ನಿಮ್ಮ KSETಗೆ ಓದ್ತಾ ಇರ್ತಕ್ಕಂತಹ ಫ್ರೆಂಡ್ಸ್ಗೆ ನನ್ನ ಕ್ಲಾಸನ್ನು ರೆಫರ್ ಮಾಡಿ. ಓಕೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay, thank you so much.